Hi guys, welcome back to my channel. ಏನು ವಿಷಯ ಅಂದರೆ, ಇದು ನನ್ನ ಮಗಳದು 4 month photoshoot Shivaratri ಥೀಮಲ್ಲಿ ಮಾಡಿದ್ದೆ ನಾನು. ಆ್ಯಕ್ಚುಲಿ ಶಿವಲಿಂಗ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಅದನ್ನು ಹೇಗೆ ಮಾಡಿದೆ ಅಂತ ನಿಮಗೂ ವಿಡಿಯೋದಲ್ಲಿ ತೋರಿಸೋಣ ಅಂತ. ನಾನು ಈ ಮೂರು ಕ್ಲಾತ್ ತೊಗೊಂಡಿದ್ದೆ ಶಿವಲಿಂಗ ಮಾಡೋದಕ್ಕೆ. ಒಂದು ನಂದು ಲೆಗ್ಗಿನ್ಸ್ ಪ್ಯಾಂಟು, ಒಂದು ಕುರ್ತಿ ಟಾಪು ಆ್ಯಂಡ್ ನನ್ನ ಹಸ್ಬೆಂಡ್ ಒಂದು ಟೀ ಶರ್ಟ್ ತೊಗೊಂಡಿದ್ದೆ ಬ್ಲ್ಯಾಕ್ ಕಲರು. ಇದನ್ನು ಯೂಸ್ ಮಾಡಿಕೊಂಡು ನಾನು ಮಾಡಿದ್ದು. ನಾನು ಹಿಂದಿನ ದಿನ ಟ್ರಯಲ್ ಮಾಡಿ ನೋಡಿದಾಗ ಶಿವಲಿಂಗ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಫೋಟೋಶೂಟ್ ದಿನ ಮಾಡಬೇಕಾದ್ರೆ ಎಷ್ಟು ಟ್ರೈ ಮಾಡಿದ್ರೂ ಅದು ಚೆನ್ನಾಗಿ ಬರ್ತಿರಲಿಲ್ಲ. ತುಂಬ ಕಷ್ಟ ಆಯಿತು ಮಾಡೋಕ್ಕೆ. ಏನಿಲ್ಲ ಅಂದರೂ ಒಂದು 30 ಟು 40 ಮಿನಿಟ್ಸ್ ತೊಗೊಂಡಿದ್ದೀನಿ ಅದನ್ನು ಮಾಡೋಕ್ಕೆ ನಾನು. ಎಷ್ಟೊಂದು ಸತಿ ತೆಗೆದು ಚೆನ್ನಾಗಿ ಬಂದಿಲ್ಲ ಅಂತ ಮತ್ತೆ ಜೋಡಿಸಿ ತೆಗೆದು, ಈ ಥರ ಒಂದು ನಾಲ್ಕೈದು ಸತಿ ತೆಗೆದು ಜೋಡಿಸಿ ಮಾಡಿದ್ದೀನಿ. ಫೈನಲಿ ಮಾಡಿದೆ, ಶಿವಲಿಂಗ ಚೆನ್ನಾಗಿ ಬಂತು. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ನೀವು. ಶಿವಲಿಂಗ ಥರನೇ ಕಾಣ್ತಿದೆಯಾ ಅದು ಅಂತ ಕಮೆಂಟ್ ಮಾಡಿ. ಈ ಥರ ಫೋಟೋಶೂಟ್ ಎಲ್ಲ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನನ್ನ ಮಕ್ಕಳು ಮುಂದೆ ದೊಡ್ಡೋಳಾಗಿ ನೋಡಿದಾಗ ನಮ್ಮಮ್ಮ ನನಗೆ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಖುಷಿ ಪಡ್ತಾಳೆ ಅಲ್ವಾ, ಅದಕ್ಕೆ. ಇವಾಗ ಈ ಥರ ನಾಮ ಬರ್ಕೊಂಡಿದ್ದು, ಅಂದರೆ ನಾಮನ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ವೈಟ್ ಪೇಪರಲ್ಲಿ ಕಟ್ ಮಾಡ್ಕೊಂಡಿದ್ದು. ಅದನ್ನು ಜೋಡಿಸ್ಕೊತಾ ಇದ್ದೀನಿ ಇಲ್ಲಿ. ರೆಡ್ ಕಲರ್ದೊಂದು ಮಿಡಲಲ್ಲಿ ಕಟ್ ಮಾಡ್ಕೊಂಡಿದ್ದೆ ಕುಂಕುಮ ಕುಂಕುಮ ಥರ, ಅದನ್ನು ಜೋಡಿಸ್ತಾ ಇದ್ದೀನಿ. ಈಗ ಆ್ಯಕ್ಚುಲಿ ಪರ್ಫೆಕ್ಟ್ ಶಿವನ ಥರನೇ ಕಾಣ್ತಿದೆ ಅದು. ತುಂಬ ಚೆನ್ನಾಗಿ ಬಂದಿತ್ತು, ನನಗೆ ತುಂಬಾ ಇಷ್ಟ ಆಯಿತು ಶಿವಲಿಂಗ. ಫೈನಲಿ ಲುಕ್ ಈ ಥರ ಕಾಣ್ತಿದೆ. ಹೇಗೆ ಕಾಣ್ತಿದೆ ಕಮೆಂಟ್ ಮಾಡಿ. ಶಿವಲಿಂಗ ಥರನೇ ಕಾಣ್ತಿದ್ಯಾ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಫ್ಲವರಲ್ಲಿ 4 ಅಂತ ಬರೆಯೋಣ ಅಂದ್ಕೊಂಡೆ, ಬೇರೆ ಥರ ಫ್ಲವರಲ್ಲಿ ಬರೆಯೋಣ ಅಂದ್ಕೊಂಡೆ. ಬಟ್ ನನಗೆ ಅವತ್ತು ಆನ್ಲೈನಲ್ಲಿ ಯಾವುದೂ ಫ್ಲವರ್ ಸಿಕ್ಕಲಿಲ್ಲ. ಪಾಪು ಇರೋದ್ರಿಂದ ಆಚೆ ಎಲ್ಲ ಹೋಗಿ ತರೋ ಅಷ್ಟು ಆಗಲಿಲ್ಲ. ಹಾಗಾಗಿ ಮನೇಲೇ ಸಾವಂತಿಗೆ ಹೂವಿತ್ತು, ಅದರಲ್ಲೇ 4 ಅಂತ ಬರೀತಿದ್ದೀನಿ. ಈ ಫೋಟೋಶೂಟೆಲ್ಲ ನೋಡಬೇಕಾದ್ರೆ ತುಂಬ ಈಸಿ, ಇದೇನು ಮಾಡಿಬಿಡ್ಬೋದು ಅಂತ ಅನಿಸುತ್ತೆ. ಆದರೆ ಮಾಡಬೇಕಾದ್ರೆ ತುಂಬ ಕಷ್ಟ. ಅದನ್ನು ಮಾಡಿ ಮಕ್ಕಳನ್ನ ನಗಿಸಿ ನಾವು ಫೋಟೋ ಹಿಡಿಯೋದಿದೆಯಲ್ಲ, ಅದು ತುಂಬ ಕಷ್ಟ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಖುಷಿಗೆ ನಮ್ಮ ಮಕ್ಳ ಖುಷಿಗೆ ಅದನ್ನೆಲ್ಲ ಮಾಡಲೇಬೇಕಾಗತ್ತೆ. ಸೊ ಫೈನಲಿ 4 ಅಂತ ಬರ್ಕೊಂಡೆ ನಾನು. ನೆಕ್ಸ್ಟು ಈ ತ್ರಿಶೂಲ ಮತ್ತು ಡಮರುಗ ಕೂಡ ನಾನೇ ಮಾಡಿದ್ದು ಮನೆಯಲ್ಲೇ. ಅದ್ರ ವಿಡಿಯೋನು ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕ್ತೀನಿ, ನೀವು ನೋಡ್ಕೋಬೋದು. ಫೈನಲಿ ಲುಕ್ ಎಲ್ಲ ಈ ಥರ ಬಂದಿದೆ. ಈಗ ನನ್ನ ಮಗಳನ್ನ ರೆಡಿ ಮಾಡಿ ಕರ್ಕೊಬಂದು ಫೋಟೋ ತೆಗಿಯೋದು. ಅವಳು ಅಷ್ಟೇ ಫೋಟೋಗೆ ತುಂಬ ಚೆನ್ನಾಗಿ ಪೋಸಸ್ ಕೊಟ್ಟಳು. ತುಂಬ ಚೆನ್ನಾಗಿ ಬಂತು ಫೋಟೋಸು, ನಾನು ಅಂದ್ಕೊಂಡಂಗೆ ಬಂತು.
ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.